ಏಕನಾಥಃ ಜಗದೇಕನಾಥಃ.
ಜಗತ್ತಿಗೆ ಒಡೆಯನಾದ ಸ್ವಾಮಿಯಾದ ಶ್ರೀರಾಮಚಂದ್ರ ತನ್ನ ಭೋಗೀಂದ್ರ ಭೋಗ ಪ್ರತಿಮಂ ಪ್ರದೀಪ್ತಂ ಧನುಃ ವಿಷ್ಫಾರ್ಯ ದುನಾನಃ ಸಂಧಾಯ ಅವಿಸ್ಮಿತಃ ಸಸ್ಮಿತವಾನ್. ಅದೀನಾಂ ವಾಣೀಂ ಜಗಾದ. ಭೋಗಿ ಅಂತಂದ್ರೆ ಸರ್ಪಗಳು, ಭೋಗ ಅಂದ್ರೆ ಶರೀರ, ತುಂಬಿದ ಶರೀರ ಭೋಗಿ, ಸರ್ಪಗಳಲ್ಲಿ ಒಡೆಯನಾದ ಶೇಷ ಭೋಗೀಂದ್ರ. ಭೋಗೀಂದ್ರ ಭೋಗ ಅಂದ್ರೆ ಸರ್ಪದ ಶರೀರದಂತೆ ತುಂಬಿಕೊಂಡ ಧನುಸ್ಸು. ಭೋಗೀಂದ್ರ ಭೋಗ ಪ್ರತಿಮಂ, ಪ್ರತಿಮಾ ಅಂದ್ರೆ ಅದರಂತೆ, ಭೋಗೀಂದ್ರ ಭೋಗ ಪ್ರತಿಮಂ. ಧನುಸ್ಸು ಶೇಷನ ಶರೀರದಂತೆ ತುಂಬಿಕೊಂಡಿತ್ತು. ಪ್ರದೀಪ್ತಂ ತುಂಬಾ ಹೊಳೀತಾ ಇತ್ತು. ಅದನ್ನ ಪ್ರದೀಪ್ತಂ ಧನುಹು ಸಂಧಾಯ, ಅದನ್ನ ಸೇರಿಸಿ ಧನುಸ್ಸನ್ನ ಹಗ್ಗ ಕಟ್ಟುವುದು. ವಿಷ್ಫಾರ್ಯ, ಆಮೇಲೆ ಕಟ್ಟಿದ್ಮೇಲೆ ಅದನ್ನ ಎಳೆಯುವುದು. ಧುನಾನಃ ಅದರ ಧನಿ ಅಂದ್ರೆ ಎಳೆದು ಅದರ ನಾದ ಹುಟ್ಟುವಂತೆ ಮಾಡ್ತಾ ಅವಿಸ್ಮಿತ, ತಾನು ಆ ಧನುಸ್ಸಿನ ಶಬ್ದಕ್ಕೆ ಗಾಬರಿ ಆಗ್ಲಿಲ್ಲ. ಈ ಪಟಾಕಿ ಬಿಡುವಾಗ ಅವರೇ ಡಮ್ ಅಂತ ಆ ಶಬ್ದಕ್ಕೆ ಹೆದರಿ ಕಿಟಾರ್ ಅಂತ ಕಿರ್ಚು ಬಿಟ್ರೆ ಹೇಗಿರುತ್ತೆ? ಹಾಗಿರುತ್ತೆ. ಕೆಲವೊಮ್ಮೆ ಕೆಲವರು ಈ ಇಲಾಖೆಯಲ್ಲಿ ಗನ್ ಫೈರ್ ಪ್ರಾಕ್ಟೀಸ್ ಮಾಡುವಾಗ ಅದು ಹೊಡೆದ ಪೆಟ್ಟಿಗೆ ಅವರೇ ಒಂದು ಮಾರು ಹಿಂದಕ್ಕೆ ಬೀಳುವ ಸಾಧ್ಯತೆಗಳಿರ್ತವೆ. ಹಾಗೆ ಅವನೇ ಗನ್ ಹೊಡಿಯವನೇ ಹಿಂದಕ್ಕೆ ತಿರುಗಿ ಪೆಟ್ಟು ತಿಂದು ಬಿದ್ದ ಅಂದ್ರೆ ಶತ್ರುಗಳನ್ನು ಎದುರಿಸುವುದು ಹೇಗೆ? ಅವಿಸ್ಮಿತ ಅಂದ್ರೆ ತಾನು ಧನುಸ್ಸನ್ನ ಅದರ ಶಬ್ದ ತೀವ್ರವಾಗಿ ಇಡೀ ಪರಿಸರವನ್ನ ಗುಡುಗುಟ್ಟಿದಾಗಲೂ ತಾನು ಅಲ್ಲಾಡದೆ ನಿಂತಿದ್ದ ಅವಿಸ್ಮಿತ. ಆದ್ರೆ ಸ್ಮಿತವಾನ್, ತನ್ನ ಮುಖದಲ್ಲಿ ನಗೆ ಹಾಗೆ ಇತ್ತು, ಮಂದವಾಗಿ ನಗುತ್ತಾ.
ಅಧೀನಾಂ ಅಂದ್ರೆ ಅತ್ಯಂತ ಗಂಭೀರವಾದ, ಪ್ರೌಢವಾದ. ದೀನ ಅಂದ್ರೆ ಅಯ್ಯೋ ಅಂತ ಒಂದು ರೀತಿಯಲ್ಲಿ ಯಾರಾದ್ರೂ ನನ್ನನ್ನು ಕಾಪಾಡಿ, ಹೇಗಾದ್ರೂ ಮಾಡಿ ನನ್ನನ್ನು ಪಾರು ಮಾಡಿ ಅಂತ ಒಂದು ಬೇಡಿಕೊಳ್ಳುವ ಸ್ಥಿತಿ. ಅಧೀನ ಅಂದ್ರೆ ಆ ಹಂತ ದಾಟಿದ ಸ್ಥಿತಿಯಲ್ಲಿ. ಅಧೀನಾಂ ವಾಚಂ ಮಾತನ್ನು ಜಗಾದ ಹೇಳಿದನು. ಭೋಗೀಂದ್ರ ಭೋಗ ಪ್ರತಿಮಂ. ಭೋಗೀನಾಂ ಇಂದ್ರಃ ಭೋಗೀಂದ್ರಃ ಅಂದ್ರೆ ಸರ್ಪಗಳ ಒಡೆಯ, ಅಂದ್ರೆ ಶೇಷ. ಭೋಗೀಂದ್ರಸ್ಯ ಭೋಗಃ, ಭೋಗೀಂದ್ರನ ಶೇಷನ ಭೋಗ ಅಂದ್ರೆ ಶರೀರ, ಭೋಗ ಅಂದ್ರೆ ಶರೀರದಂತೆ, ಅದು ಅಂತೆ ಅನ್ನೋದು ಪ್ರತಿಮಾ. ಭೋಗೀಂದ್ರ ಭೋಗ ಇವ ಪ್ರತಿಮಾ ಯಸ್ಯ ಸಹ ಭೋಗೀಂದ್ರ ಭೋಗ ಪ್ರತಿಮಃ ತಂ ದ್ವಿತೀಯ ಏಕ. ಪ್ರತಿಮಾ ಅಂದ್ರೆ ಅದರಂತೆ, ಪ್ರತಿಮಾ ಅಂದ್ರೆ ಅದೇ ರೀತಿ ಇರುವ ರೆಪ್ಲಿಕಾದ ಒಂದು ಪದಾರ್ಥ, ಅದರಂತೆ ಕಾಣಿಸ್ತಿದೆ ಅಂತ. ಆ ಧನುಸ್ಸನ್ನು ನೋಡಿದ್ರೆ ಹೆಬ್ಬಾವನ್ನೇ ಕಟ್ಟಿ ಇಟ್ಟ ಹಾಗೆ ಕಾಣ್ಬೇಕದು. ಪ್ರದೀಪ್ತಂ ದ್ವಿತೀಯ ಏಕ, ದೀಪ್ತಃ ದೀಪ್ತಂ, ಸಂಧಾಯ ಲ್ಯಪ್ರತ್ಯಯಾಂತಮವ್ಯಯಂ, ವಿಷ್ಫಾರ್ಯ ಲ್ಯಪ್ರತ್ಯಯಾಂತಮವ್ಯಯಂ, ಧನುಹು ಅದು ಪ್ರತಿಮಂ ಅನ್ನೋದಕ್ಕೆ ವಿಶೇಷಣವಾಗಿ ಬಂದ. ನಾನಾಗ ಪುಲ್ಲಿಂಗ ಅಂತ ಶಬ್ದ ಹೇಳಿದೆ ಅನ್ಸುತ್ತೆ. ಪ್ರದೀಪ್ತಂ ಧನುಹು ನಪುಂಸಕಲಿಂಗ ಆದ್ರಿಂದಾಗಿ ಯಸ್ಯ ತತ್ ನಪುಂಸಕಲಿಂಗ ಅದು ಪ್ರದೀಪ್ತಂ ನಪುಂಸಕಲಿಂಗ. ವಿಷ್ಫಾರ್ಯ ಮತ್ತೆ ಲ್ಯಪ್ಪು, ಧುನಾನಃ ಪುಲ್ಲಿಂಗ, ಅದು ರಾಮನಿಗೆ ವಿಶೇಷಣ ಆದ್ರಿಂದಾಗಿ ಶಾನಚ್ ಪ್ರತ್ಯಯಾಂತವಾದ ಶಬ್ದ. ಅವಿಸ್ಮಿತಃ ಪುಲ್ಲಿಂಗ ಪ್ರಥಮ ಏಕ, ಸಃ ಪುಲ್ಲಿಂಗ ಪ್ರಥಮ ಏಕ, ಸ್ಮಿತವಾನ್ ಸ್ಮಿತವಾನ್ ಒತು ಪ್ರತ್ಯಯ, ಸ್ಮಿತ ಉಳ್ಳವನು, ನಗು ಉಳ್ಳವನು. ಉಳ್ಳವನು ಅನ್ನುವ ಅರ್ಥದಲ್ಲಿ ವಾನ್ ಬಂದ್ರೆ ಅದು ವತು. ಮಾಡಿದನು, ನೋಡಿದನು ಅಂತ ಕ್ರಿಯೆಯನ್ನೇ ಹೇಳ್ತಾ ಇದೆ. ದತ್ತವಾನ್ ಕೊಟ್ಟನು, ಕೊಟ್ಟ ಏನದು ಕೊಟ್ಟ ಉಳ್ಳವನು ಅಂತ ಆಗುದಿಲ್ಲ. ದತ್ತ ಅಂದ್ರೆ ಕೊಟ್ಟದ್ದು, ಕೊಟ್ಟನು ಅಂದ್ರೆ ದತ್ತವಾನ್. ಉಳ್ಳವನು ಅಂತ ಅನ್ನುವ ಅರ್ಥದಲ್ಲಿ ಕ್ರಿಯೆ ಇರುವುದಿಲ್ಲ. ಆದ್ರಿಂದ ಈಗ ಚಿಂತಿತವಾನ್, ಚಿಂತಿಸಿದನು ಅಂತ ಅಷ್ಟೇ ಅರ್ಥ. ಅದು ಭೂತಾರ್ಥದಲ್ಲಿ ಬರುವುದು. ಇಲ್ಲಿ ವಾನ್ ಅನ್ನೋದು ಭೂತಾರ್ಥದಲ್ಲ, ಅದು ಅವನತ್ರ ಇದೆ, ಇತ್ತು ಅಂತಲ್ಲ. ಇದು ಕೊಟ್ಟಾಯ್ತು, ಕೊಟ್ಟನು, ದತ್ತವಾನ್. ಇದ್ರೆ ಸ್ಮಿತವಾನ್, ನಗು ನಗು ಉಳ್ಳವನು, ನಗು ಉಳ್ಳ ರಾಮನು ಈ ಮಾತನ್ನು ಹೇಳಿದನು ಅಂತ ಮುಂದೆ ಮಾತು. ಅದೀನಾಂ ವಾಣೀಂ ಸ್ತ್ರೀಲಿಂಗ ದ್ವಿತೀಯ ಏಕ, ಜಗದೇಕನಾಥಃ.
ಏಕಃ ನಾಥಃ ಏಕಶ್ಚಾಸೋ ನಾಥಶ್ಚ ಏಕನಾಥಃ, ಒಬ್ಬನೇ ರಾಜ, ಇಡೀ ಜಗತ್ತಿಗೆ ಒಬ್ಬನೇ ರಾಜ ಅಂತ ಹೇಳುವಾಗ ಜಗತಾಂ ಏಕನಾಥಃ ಅಥವಾ ಜಗತಃ ಏಕನಾಥಃ ಜಗದೇಕನಾಥಃ. ಪುಲ್ಲಿಂಗ ಪ್ರಥಮ ಏಕ. ದೀಪಿಕಾ ಅವರು ಹೇಳಿ. ಸ್ವಯಂಭುವಂ ವಾ ಸುಧಾ ಅವರು ಹೇಳಿ. ಸ್ವಯಂಭುವಂ ವಾ
ಸ್ವಯಂಭುವಂ ವಾ ಸ್ವಯಂಭುವಂ ವಾ
ಭುವನಾಭಿಪೂಜ್ಯಂ
ಭುವನಾಭಿಪೂಜ್ಯಂ ಭುವನಾಭಿಪೂಜ್ಯಂ
ಸ್ವಯಂಭವಂ ವಾ
ಸ್ವಯಂಭವಂ ವಾ ಸ್ವಯಂಭವಂ ವಾ
ಶರಣಂ ಗತಸ್ತ್ವಂ
ಶರಣಂ ಗತಸ್ತ್ವಂ ಶರಣಂ ಗತಸ್ತ್ವಂ
ನ ಮೋಕ್ಷಸೇ
ನ ಮೋಕ್ಷ್ಯಸೆ ನ ಮೋಕ್ಷ್ಯಸೆ
ರಾಕ್ಷಸ ಸರ್ವಥಾಪಿ
ರಾಕ್ಷಸ ಸರ್ವಥಾಪಿ ರಾಕ್ಷಸ ಸರ್ವಥಾಪಿ
ಕೃತಾಪರಾಧ
ಕೃತಾಪರಾಧ ಕೃತಾಪರಾಧ
ಸಮರೋದ್ಯಮೀ ಸ್ಯಾಹ.
ಸಮರೋದ್ಯಮೀ ಸ್ಯಾಃ ಸಮರೋದ್ಯಮೀ ಸ್ಯಾಃ.
ಹೇ ರಾಕ್ಷಸ, ನೀನು ಮೂರು ಲೋಕಗಳಲ್ಲಿ ಒಡೆಯನಾದ ಚತುರ್ಮುಖನನ್ನು ಅಥವಾ ಪಂಚಮುಖನಾದ ರುದ್ರದೇವನನ್ನು ಒಂದು ವೇಳೆ ಈಗ ಹೋಗಿ ರಕ್ಷಣೆ ಕೊಡಿ ಅಂತ ಶರಣಾದ್ರೂ ಕೂಡ ನಿನ್ನನ್ನು ನಾನು ಬಿಡುವವನಲ್ಲ. ರಾಮ ಅವನಿಗೆ ಹೇಳಿದ ಮಾತು, ನೀನು ಸ್ವರ್ಗದ ಮೋಕ್ಷದ ಅದು ಸತ್ಯಲೋಕದ ತನಕ ಓಡಿದ್ರು ಅಥವಾ ಶಿವಲೋಕನ ತನಕ ಓಡಿದ್ರು, ಕೈಲಾಸಕ್ಕೆ ಹೋದ್ರು, ನಾನು ನಿನ್ನನ್ನು ಬಿಡುವವನಲ್ಲ. ಯಾಕೆಂದ್ರೆ ನನ್ನಿಂದ ನೀನ್ ಬಿಡಿಸ್ಕೊಳ್ಳಿಕ್ ಸಾಧ್ಯವೇ ಇಲ್ಲ. ನನ್ನ ಎದುರುಗಡೆನೆ ನೀನು ಪ್ರಾಣ ಬಿಡುತ್ತಿ. ಯಾಕೆಂದ್ರೆ ಮಾಡಿದ ಅಪರಾಧ ಅಷ್ಟು ದೊಡ್ಡದಿದೆ. ಕೃತಾಪರಾಧ, ನೀನು ಸಾಮಾನ್ಯ ಅಪರಾಧ ಮಾಡಿದವನಲ್ಲ. ಸೀತೆಯನ್ನ ಅಪಹರಿಸಿದ ತಪ್ಪಿಗೆ ಸಮರೋದ್ಯಮೀ ಸ್ಯಾಹ, ನೀನೀಗ ಯುದ್ಧಕ್ಕೆ ಸಿದ್ಧನಾಗು. ಸ್ವಯಂಭುವಂ ವಾ ಭುವನಾಭಿಪೂಜ್ಯಂ, ಭುವನದಲ್ಲಿ ಎಲ್ಲರಿಂದಲೂ ಪೂಜ್ಯನಾದ ಸ್ವಯಂಭುವನ್ನಾಗಲಿ, ಸ್ವಯಂಭವಂ ವಾ ಅಥವಾ ಸ್ವತಃ ಭವನೆನಿಸಿದ ಪಾರ್ವತಿ ರಮಣನನ್ನಾಗಲಿ, ಶರಣಂ ಗತಸ್ತ್ವಂ, ಒಂದು ವೇಳೆ ನೀನು ಶರಣು ಹೋದ್ರೂ ಕೂಡ, ರಕ್ಷಣೆಗೆ ಹೋದ್ರೂ ಕೂಡ, ರಾಕ್ಷಸ ಸರ್ವಥಾಪಿನ ಮೋಕ್ಷಸೆ, ಯಾವ ರೀತಿಯಿಂದಲೂ ಕೂಡ ನೀನು ಬಿಡುಗಡೆಯನ್ನು ಹೊಂದಲಾರೆ.
ಕೃತಾಪರಾಧ ಮಾಡಿದ ತಪ್ಪುಳ್ಳವನಾದ್ರಿಂದ ಸಮರೋದ್ಯಮೀ ಸ್ಯಾಹ ಯುದ್ಧಕ್ಕೆ ಸಿದ್ಧನಾಗು. ಸ್ವಯಂಭುವಂ ದ್ವಿತೀಯ ಏಕ, ವಾ ಅವ್ಯಯ, ಭುವನಾಭಿಪೂಜ್ಯಂ ಭುವನೇಶು ಅಭಿಪೂಜ್ಯಂ ಅಭಿಪೂಜ್ಯ ತಂ ಭುವನಾಭಿಪೂಜ್ಯಂ ದ್ವಿತೀಯ ಏಕ, ಸ್ವಯಂ ಅವ್ಯಯ, ಭವಂ ದ್ವಿತೀಯ ಏಕ, ವಾ ಅಥವಾ ಅದು ಅವ್ಯಯ, ಶರಣಂ ಆಸರೆಯನ್ನು ದ್ವಿತೀಯ ಏಕ, ಗತಃ ಪುಲ್ಲಿಂಗ ಪ್ರಥಮ ಏಕ, ತ್ವಂ ಪ್ರಥಮ ಏಕ, ನ ಅವ್ಯಯ, ಮೋಕ್ಷ್ಯಸೆ ಮುಚ್ಚಲು ಮೋಕ್ಷಣೆ ಲಟ್ ಮಧ್ಯಮ ಏಕ, ರಾಕ್ಷಸ ಸಂಬೋಧನೆ, ಕೃತಾಪರಾಧ ಕೃತಃ ಅಪರಾಧ ಏನ ಯಾರಿಂದ ಅಪರಾಧ ಮಾಡಲ್ಪಟ್ಟಿತೋ ಅವನು. ಸಮರೋದ್ಯಮೀ, ಸಮರೋದ್ಯಮಿ ಅಂದ್ರೆ ಯುದ್ಧದಲ್ಲಿ ಉದ್ಯಮ ಅಂದ್ರೆ ಪ್ರಯತ್ನ, ಸಮರೇ ಉದ್ಯಮ ಯಸ್ಯ ಸಹ ಸಮರೋದ್ಯಮೀ. ಸ್ಯಾಹ ವಿಧಿಲಿಂಗ್ ಮಧ್ಯಮ ಏಕ. ದೀಪ ಅವರು ಹೇಳಿ. ಏವಂ ಬ್ರುವಾಣಂ ಭುವನ ಪ್ರಭುಂ ತಂ. ದೀಪ ಅವರು.
ಕೇಳಿಸ್ತಿಲ್ವಾ ಆಚಾರ್ಯ?
ಹಾ ಹೇಳಿ.
ಹರಿ. ಏವಂ ಬ್ರುವಾಣಂ ಭುವನ ಪ್ರಭುತ್ವಂ. ಏವಂ ಬ್ರುವಾಣಂ ಭುವನ ಪ್ರಭುತ್ವಂ.
ಪ್ರಾಭಂಜನಿಃ
ಪ್ರಾಭಂಜನಿಃ ಪ್ರಾಭಂಜನಿಃ.
ಪ್ರಾಂಜಲಿರಾಬಭಾಷೆ.
ಪ್ರಾಂಜಲಿರಾಬಭಾಷೆ ಪ್ರಾಂಜಲಿರಾಬಭಾಷೆ.
ಶತ್ರೌ ರತಸ್ಥೆ.
ಶತ್ರೋರತಸ್ಥೆ ಶತ್ರೋರತಸ್ಥೆ.
ಸತಿನಾಥ ಭೂಮೌ.
ಸತಿನಾಥ ಭೂಮೋ ಸತಿನಾಥ ಭೂಮೋ.
ನ ತಿಷ್ಠ ಶೀಘ್ರಂ.
ನ ತಿಷ್ಠ ಶೀಘ್ರಂ ನ ತಿಷ್ಠ ಶೀಘ್ರಂ.
ಮಯಿ ತಿಷ್ಠ ಹೀತಿ.
ಮಯಿ ತಿಷ್ಠ ಹೀತಿ ಮಯಿ ತಿಷ್ಠ ಹೀತಿ.
ಹೀಗೆ ಹನುಮಂತ ಯಾರು ರಾಮಚಂದ್ರ ರಾವಣನಿಗೆ ಹೇಳಬೇಕಾದ್ರೆ, ಏವಂ ಬ್ರುವಾಣಂ ಪ್ರಾಭಂಜನಿ, ಪ್ರಭಂಜನನ ಮಗನಾದ ಹನುಮಂತನಿಗೆ ಪ್ರಾಭಂಜನಿ ಅಂತ ಹೆಸರು. ಪ್ರಾಭಂಜನಿ ಹನುಮಂತನು ಏವಂ ಬ್ರುವಾಣಂ ಹೀಗೆ ಹೇಳುತ್ತಿರುವ ರಾಮಚಂದ್ರನನ್ನು, ಎಂಥ ರಾಮಚಂದ್ರ, ಭುವನ ಪ್ರಭುಂ ಮೂರು ಲೋಕಗಳಿಗೆ ಒಡೆಯನಾದಂತಹ ತಂ ಅವನನ್ನು, ಪ್ರಾಂಜಲಿ ಎರಡು ಕೈಗಳನ್ನು ಮುಗಿದು ಆಭಭಾಷೆ ಹೇಳಿಕೊಂಡ. ಶತ್ರೌ ರಥಸ್ಥೇ ಸತಿ ಹೇ ನಾಥ ಭೂಮೌ ನತಿಷ್ಠ. ಶತ್ರುವಾದ ರಾವಣ ರಥದಲ್ಲೇ ನಿಂತ್ಕೊಂಡು ಯುದ್ಧ ಮಾಡಬೇಕಾದ್ರೆ ನೀನು ಭೂಮೌ ನತಿಷ್ಠ, ನೀನ್ ಭೂಮಿ ಮೇಲೆ ನಿಲ್ಬಾರ್ದು, ಮೈ ತಿಷ್ಠ, ಬೇಗನೆ ನನ್ನ ಮೇಲೆ ಕೂತ್ಕೋ, ನನ್ನ ಮೇಲೆ ಕೂತು ನೀನು ಯುದ್ಧ ಮಾಡು ಇತಿ ಆವಭಾಷೆ. ಈ ರೀತಿಯಾಗಿ ಹನುಮಂತ ಯಜಮಾನನಾದ ರಾಮಚಂದ್ರನನ್ನು ತನ್ನ ಹೆಗಲ ಮೇಲೆ ಯುದ್ಧಕ್ಕಾಗಿ ಸಿದ್ಧನಾಗುವಂತೆ ಕೂಡುವಂತೆ ಕೇಳಿಕೊಂಡ. ನನ್ನಲ್ಲಿ ನಿಲ್ಲು ನೀನು ಹೊರತು ಯುದ್ಧ ಮಾಡುವುದಕ್ಕೆ ನೆಲದಲ್ಲಿ ನಿಲ್ಲುವುದು ತರವಲ್ಲ. ಏವಂ ಅವ್ಯಯ ಬ್ರುವಾಣಂ ಶತ್ರು ಶಾನಚ್ ಪ್ರತ್ಯಯಾಂತವಾದ ಶಬ್ದ ಬ್ರುವಾಣಃ ಅಂತಾಗತ್ತೆ. ದ್ವಿತೀಯ ಬ್ರುವಾಣಂ. ಭುವನ ಪ್ರಭುಂ ಭುವನಸ್ಯ ಪ್ರಭುಃ ತಂ ಭುವನದ ಒಡೆಯ, ತಂ ದ್ವಿತೀಯ ಏಕ. ಪ್ರಾಭಂಜನಿ ಪ್ರಭಂಜನಸ್ಯ ಅಪತ್ಯಂ ಪಮಾನ್ ಪ್ರಭಂಜನನ ಮಗ ಪ್ರಾಭಂಜನಿ. ಪ್ರಾಂಜಲಿ ಎರಡು ಕೈಗಳನ್ನು ಮುಗಿದು ಅಂತ ಕೈ ಅಂಜಲಿ ಬಂಧ ಅಂತ ಹೇಳ್ತೇವೆ. ಪ್ರಾಂಜಲಿ ಮುಗಿದವನಾಗಿ, ಕೈ ಮುಗಿದವನಾಗಿ ಹನುಮಂತನು ಆಬಭಾಷೆ ಭಾಷ ವ್ಯಕ್ತಾಯಾಂ ವಾಚಿ ಲಿಟ್ ಪ್ರಥಮ ಏಕ ಶತ್ರೌ ಶತ್ರುವು ಶತ್ರೌ ಸಪ್ತಮಿ ಏಕ ಶತ್ರೌ ರಥಸ್ಥೇ ಸತಿ ಶತ್ರು ರಥದಲ್ಲಿ ನಿಂತಿರಲಾಗಿ ರಥಸ್ಥೇ ಸತಿ ಸಪ್ತಮಿ ಏಕ. ನಾಥ ಸಂಬೋಧನೆ ಭೂಮೌ ಸಪ್ತಮಿ ಏಕ ನ ಅವ್ಯಯ ತಿಷ್ಠ ಲೋಟ್ ಮಧ್ಯಮ ಏಕ ಶೀಘ್ರಂ ಕೂಡ್ಲೆ ಅಂತ ಅರ್ಥ, ಅದು ಅವ್ಯಯ. ಕ್ರಿಯಾ ವಿಶೇಷಣವಾಗಿ ಬಂದದ್ದು ತಿಷ್ಠ ಅನ್ನೋದಕ್ಕೆ. ಮೈ ಸಪ್ತಮಿ ಏಕ ತಿಷ್ಠ ಲೋಟ್ ಮಧ್ಯಮ ಏಕ ಹಿ ಅವ್ಯಯ ಇತಿ ಅವ್ಯಯ. ಚೈತನ್ಯವರು ಹೇಳಿ. ಓಮಿತ್ಯಥೋಕ್ತ್ವಾ ಚೈತನ್ಯವರು ಓಮಿತ್ಯಥೋಕ್ತ್ವಾ ಇದ್ದೀರಾ?
ಓಮಿತ್ಯಥೋಕ್ತ್ವಾ ಓಮಿತ್ಯಥೋಕ್ತ್ವಾ.
ಪುರುಷ ಪುರಾಣ
ಪುರುಷಃ ಪುರಾಣ ಪುರುಷಃ ಪುರಾಣ.
ಸಮಾರುತಿಂ
ಸಮಾರುತಿಂ ಸಮಾರುತಿಂ.
ಮಂಕ್ಷು ಸಮಾರುರೋಹ
ಮಂಕ್ಷು ಸಮಾರುರೋಹ ಮಂಕ್ಷು ಸಮಾರುರೋಹ.
ಸರಾವಣೋ
ಸರಾವಣೋ ಸರಾವಣೋ.
ರಾಘವಮಾಪ್ಯ ಬಾಣೈಃ
ರಾಘವಮಾಪ್ಯ ಬಾಣೈಃ ರಾಘವಮಾಪ್ಯ ಬಾಣೈಃ.
ದಿಶೋ ದಶದ್ರಾಕ್
ದಿಶೋ ದಶದ್ರಾಕ್ ದಿಶೋ ದಶದ್ರಾಕ್.
ತಿಮಿರೀಚಕಾರ
ತಿಮಿರೀಚಕಾರ ತಿಮಿರೀಚಕಾರ.
ಓಂ ಅಂತ ರಾಮಚಂದ್ರ ಒಪ್ಪಿಕೊಂಡ. ಓಂ ಅಂದ್ರೆ ಅದೊಂದು ಅಕ್ಷರ, ಆಯ್ತು ಅನ್ನೋದಕ್ಕೆ ಪ್ರತೀಕವಾದ ಶಬ್ದ. ಅದಕ್ಕೆ ಏನರ್ಥ ಅಂತ ಆಚಾರ್ಯರು ತುಂಬಾ ಸುಂದರವಾಗಿ ಹೇಳಿದ್ದಾರೆ. ಎಲ್ಲ ವಸ್ತುವಿನೊಳಗೆ ಓತಪ್ರೋತವಾಗಿ ಸೇರಿ ಕೆಲಸವನ್ನ ಆಗಗೊಡುವವನು ಓಂ. ಆದ್ರಿಂದಾಗಿ ಅವನು ಮಾಡ್ತಾನೆ, ನಾವಲ್ಲ ಅನ್ನೋದನ್ನ ಸೂಚಿಸುವುದಕ್ಕೋಸ್ಕರ ಆ ಪದವನ್ನ ಹಿರಿಯರು ಈಗ ಸ್ನಾನಾರ್ಥ ಮನುಜ್ಞಾ, ಸ್ನಾನಕ್ಕೆ ಇಳಿಯುವಾಗ ಹಿರಿಯರ ಹತ್ರ ಕೇಳಿ ಇಳಿಬೇಕು ಅಂತಿದೆ, ಕೆರೆಯಲ್ಲಿ ಅಥವಾ ನದಿಯಲ್ಲಿ ಎಲ್ಲಿ ಆದ್ರೂ ಕೂಡ, ಅಥವಾ ನಾವೆಲ್ಲೇ ತೀರ್ಥ ಸ್ನಾನ ಮಾಡುವಾಗ್ಲೂ ಅಥವಾ ಉಳಿದ ಎಲ್ಲೇ ಏನೇ ಪೂಜೆಯನ್ನ ಮಾಡ್ಲಿಕ್ಕೆ ನಾವು ಕೂಡ್ತೇವೆ, ಉಪನ್ಯಾಸಕ್ಕೆ ನಾವು ಕೂಡ್ತೇವೆ ಅಂದಾಗ ದೊಡ್ಡವರ ಹತ್ರ ಒಂದು ಒಪ್ಪಿಗೆ ತಗೊಳ್ಳೋದಿದೆ. ಆಗ ಓಂ ಆಯ್ತು ಅಂತ ಅರ್ಥ. ಅದು ಆಯ್ತು ಅಂದ್ರೆ ಭಗವಂತ ನಡೆಸ್ತಾನೆ ಅಂತ ಅನ್ನುವ ಅರ್ಥದಲ್ಲಿ. ಇತಿ ಅಥೋಕ್ತ್ವ, ದೇವರಿಗೇನು ಅವನ್ ಮಾಡಿ ತೋರಿಸ್ಬೇಕು ಅಂತ ಮಾಡುದಷ್ಟೇ. ಅವನಿಗೆ ದೇವ್ರು ನಡೆಸುದು ಅಂದ್ರೆ ಅವನೇ ನಡೆಸ್ಕೊಳ್ಳೋದೆಲ್ಲ. ಅಥ ಉಕ್ತ್ವ ಓಂ ಎನ್ನುವುದಾಗಿ ಹೇಳಿ ಪುರುಷ ಪುರಾಣ, ಅಥ ಅಂದ್ರೆ ಆ ಬಳಿಕ, ಪುರಾಣ ಅತ್ಯಂತ ಪುರಾತನನಾದ, ಪುರುಷ ಪೂರ್ಣ ಪುರುಷನೆನಿಸಿದ, ಪವಿತ್ರನೆನಿಸಿದ ಶ್ರೀರಾಮನು ಓಂ ಎನ್ನುವುದಾಗಿ ಆಯಿತು ಅಂತ ಹೇಳಿ ಮಾರುತಿಂ ಹನುಮಂತನನ್ನು ಸಮಾರುರೋಹ ಹತ್ತಿಕೂತ, ಸ ರಾವಣ ಆ ರಾವಣನು ಕೂಡ ರಾಘವಂ ರಾಘವನನ್ನು ಆಪ್ಯ ಹೊಂದಿ ಬಾಣೈಹಿ ತನ್ನ ಬಾಣಗಳಿಂದ ದಿಶಃ ದ್ರಾಕ್, ದ್ರಾಕ್ ಅಂದ್ರೆ ಕೂಡ್ಲೆ, ದಿಶಃ ಎಲ್ಲ ದಿಕ್ಕುಗಳನ್ನು ಮುಚ್ಚುವಂತೆ, ಕೂಡ್ಲೆ ಮುಚ್ಚುವಂತೆ ತಿಮಿರೀಚಕಾರ ಕತ್ತಲೆಯನ್ನುಂಟು ಮಾಡಿದ. ಬಾಣಗಳಿಂದಲೇ ಅವನನ್ನ ಮುಚ್ಚಿ ಏನು ಅವನಿಗೆ ಕಾಣದ ಹಾಗೆ, ಶತ್ರು ಎಲ್ಲಿ ಇದ್ದಾನೆ ಅಂತ ಗೊತ್ತಾದ್ರೆ ಅಲ್ವಾ ಯುದ್ಧ ಮಾಡುದು, ಅವನಿಗೆ ಕಾಣಿಸ್ತಿರುತ್ತೆ ಏನು, ಅದಕ್ಕೊಂದು ವಿದ್ಯೆ ಇರುತ್ತೆ, ಎದುರಾಳಿಗೆ ಮಾತ್ರ ಏನು ಕಾಣಬಾರದು ಅನ್ನುವ ಹಾಗೆ ಅತ್ಯಂತ ತೀವ್ರವಾದ ಕತ್ತಲೆಯನ್ನು ಹುಟ್ಟಿಸಿ ಯುದ್ಧಕ್ಕಾಗಿ ವಾತಾವರಣವನ್ನ ತನಗೆ ಬೇಕಾದಂತೆ ಬದಲಿಸಿಕೊಂಡ. ಓಂ ಅನ್ನೋದು ಅದು ಭಗವನ್ನಾಮ, ಆದ್ರೆ ಇಲ್ಲಿ ಆಯ್ತು ಅನ್ನುವ ಅವ್ಯಯ. ಅಥ ಅವ್ಯಯ, ಇತಿ ಅವ್ಯಯ, ಉಕ್ತ್ವಾ ತ್ವಾ ಪ್ರತ್ಯಯಂತಮವ್ಯಯಂ, ಪುರುಷಃ ಪುರಾಣಃ ಪುಲ್ಲಿಂಗ ಪ್ರಥಮ ಏಕ, ಸಃ ಪುಲ್ಲಿಂಗ ಪ್ರಥಮ ಏಕ, ಮಾರುತಿನ್ ದ್ವಿತೀಯ ಏಕ, ಮಂಕ್ಷು ಕೂಡ್ಲೆ ಅಂತ ಅರ್ಥ. ಅದು ಕೂಡ ಮಂಕ್ಷು ಅಂದ್ರೆ ತಕ್ಷಣ. ಸಮಾರುರೋಹ ಅವ್ಯಯ, ಅದು ಕೂಡ ಮಂಕ್ಷು ಅನ್ನೋದು. ಸಮಾರುರೋಹ ರುಹ ಬೀಜ ಜನ್ಮನಿ ಪ್ರಾದುರ್ಭಾವೇಚ ಅನ್ನುವ ಧಾತುವಿನಲ್ಲಿ ಲಿಟ್. ಸ ಪುಲ್ಲಿಂಗ ಪ್ರಥಮ ಏಕ, ರಾವಣ ಪುಲ್ಲಿಂಗ ಪ್ರಥಮ ಏಕ, ರಾಘವಂ ದ್ವಿತೀಯ ಏಕ, ಆಪ್ಯ ಲೆಪ್ರತ್ಯಯಂತಮವ್ಯಯಂ, ಬಾಣೈಹಿ ತೃತೀಯ ಬಹು, ದೃಶಃ, ದೃಶಃ ಅಂದ್ರೆ ಸಾರಿ ದಿಶಃ ಅಂದ್ರೆ ದಿಕ್ಕುಗಳು, ಅದು ಸ್ತ್ರೀಲಿಂಗದ ಶಬ್ದ. ದಿಕ್ ದಿಶೌ ದಿಶಃ ಎಲ್ಲ ದಿಕ್ಕುಗಳನ್ನು, ದಶ ದಿಶಃ ಎಲ್ಲ ದಿಕ್ಕುಗಳನ್ನು, ದ್ವಿತೀಯ ಬಹು, ದಶ ಅದು ಮತ್ತೆ ದ್ವಿತೀಯ ಬಹು, ದ್ರಾಕ್ ಅದು ನಿತ್ಯ ಬಹುವಚನ ಅಂತವಾದ ಶಬ್ದ ದಶ ಅನ್ನೋದು. ದ್ರಾಕ್ ಅವ್ಯಯ, ತಿಮಿರೀಚಕಾರ ತಿಮಿರದಿಂದ ಕೂಡಿದಂತೆ ಮಾಡಿದ, ಅದು ತಿಮಿರ ಶಬ್ದ ಜೊತೆಗೆ ಸೇರಿ ಚಕಾರ ಅನ್ನೋದು ಕೃಂಜಕರಣೆ ಧಾತುವಿನ ಲಿಟ್ ಪ್ರಥಮ ಏಕ. ಸರಿ, ಇವತ್ತಿದ್ದು ಮುಕ್ತಾಯ ಮಾಡೋಣ. ಶ್ರೀ ಹರಿ ಪ್ರಿಯತಾಂ. ಶ್ರೀ ಕೃಷ್ಣಾರ್ಪಣಮಸ್ತು.